ಎಲ್ಲರಿಗೂ ನಮಸ್ಕಾರ. ಸನಾತನವಾಣಿ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾಳೆ ಶ್ರಾವಣ ಮಾಸದ ಮೊದಲನೇ ಶುಕ್ರವಾರ ತಾಯಿ ಮಹಾಲಕ್ಷ್ಮಿಯನ್ನು ಆರಾಧನೆಯನ್ನು ಮಾಡೋಕ್ಕೆ ಬಹಳ ವಿಶೇಷವಾದಂಥ ದಿನ ಅಂತಲೇ ಹೇಳ್ಬೋದು. ಇದನ್ನು ಸಂಪತ್ ಶುಕ್ರವಾರ ಅಂತ ಕೂಡ ಕರಿತೀವಿ. ಈ ಶ್ರಾವಣ ಮಾಸದಲ್ಲಿ ನಿಮಗೆ ಗೊತ್ತು, ಎಲ್ಲರೂ ಕೂಡ ವರಮಹಾಲಕ್ಷ್ಮಿ ವ್ರತವನ್ನು ಶ್ರಾವಣ ಮಾಸದ ಎರಡನೇ ಶುಕ್ರವಾರದಲ್ಲಿ ಆಚರಣೆಯನ್ನು ಮಾಡೇ ಮಾಡ್ತೀವಿ. ಹಾಗೆ ಈ ಶ್ರಾವಣ ಮಾಸದಲ್ಲಿ ವರಮಹಾಲಕ್ಷ್ಮಿಯನ್ನು ಆಚರಣೆ ಮಾಡುವವರಾಗಿದ್ದರೂ ಕೂಡ ಈ ಶ್ರಾವಣ ಮಾಸದಲ್ಲೇ ಮಹಾಲಕ್ಷ್ಮಿ ಅಂದರೆ ಸಂಪತ್ತಿಗೆ ಅಧಿದೇವತೆಯಾದಂಥ ಮಹಾಲಕ್ಷ್ಮಿಯನ್ನು ಪ್ರತಿ ಶುಕ್ರವಾರವೂ ಕೂಡ, ಅಂದರೆ ವರಮಹಾಲಕ್ಷ್ಮಿಯನ್ನು ಕೂರಿಸಿದ್ರೂ ಕೂಡ ನೀವು ಮೊದಲನೇ ದಿನದಿಂದ ಕಡೆಯ ಒಂದು ಶುಕ್ರವಾರದವರೆಗೂ ಕೂಡ ಮಹಾಲಕ್ಷ್ಮಿಯನ್ನು ಆರಾಧನೆಯನ್ನು ಮಾಡ್ಬೋದು. ಇದಕ್ಕೆ ಕಲಶವನ್ನು ಯಾರು ಕೂರಿಸ್ತಾರೆ ಅವರು ಕೂರಿಸಿ ಪೂಜೆಯನ್ನು ಮಾಡಬಹುದು. ಈಗ ಸಂಪತ್ ಶುಕ್ರವಾರಕ್ಕೆ ನೀವು ಮೊದಲನೇ ದಿನ ಕಲಶವನ್ನು, ಅಂದರೆ ಮೊದಲನೇ ವಾರ ಕಲಶವನ್ನು ಇಟ್ಟರೆ ಎರಡನೇ ವಾರ ವರಮಹಾಲಕ್ಷ್ಮಿಯ ವ್ರತ ಬಂದಿದೆ. ಹಾಗಾಗಿ ವರಮಹಾಲಕ್ಷ್ಮಿಗೂ ಕೂಡ ಬೇರೆ ಕಲಶವನ್ನು ಇಟ್ಟೇ ಪೂಜೆಯನ್ನು ಮಾಡಬೇಕು. ಸಂಪತ್ ಶುಕ್ರವಾರಕ್ಕೆ ಇಟ್ಟಂತಹ ಕಲಶವನ್ನು ಇಡಬಾರ್ದು. ಹಾಗಾಗಿ ನೀವು ಸಂಪತ್ ಶುಕ್ರವಾರ ಕಲಶವನ್ನು ಯಾರು ಇಟ್ಟು ಪೂಜೆ ಮಾಡ್ತೀರಾ ಅವರು ಈ ವರಮಹಾಲಕ್ಷ್ಮಿ ಹಬ್ಬದ ದಿನದಂದು ಕೂಡ ಸಂಪತ್ ಲಕ್ಷ್ಮಿಯ ಒಂದು ಕಲಶವನ್ನು ಇಟ್ಟು ಬೇರೆ ಪೂಜೆಯನ್ನು ಮಾಡಬೇಕಾಗತ್ತೆ. ಈಗ ಯಾರು ಪೂಜೆಯನ್ನು ಮಾಡಲ್ಲ ಅವರೂ ಕೂಡ ಸರಳವಾಗಿ ಈಗ ವರಮಹಾಲಕ್ಷ್ಮಿಯನ್ನು ನಾವು ಕೂರಿಸ್ತೀವಿ, ಸಂಪತ್ ಶುಕ್ರವಾರದಲ್ಲಿ ನಾವು ಕಲಶವನ್ನು ಇಟ್ಟು ಪೂಜೆಯನ್ನು ಮಾಡಲ್ಲ ಅನ್ನೋರು ಕೂಡ ಈ ಸಂಪತ್ ಶುಕ್ರವಾರದ ದಿನ ಮಹಾಲಕ್ಷ್ಮಿಯ ಅನುಗ್ರಹವೂ ಬೇಕು ಅಂತ ಅನ್ನೋರು ಸರಳವಾಗಿ ಮನೆಯಲ್ಲೇ ಯಥಾ ಪ್ರಕಾರವಾಗಿ ಪೂಜೆಯನ್ನು ಮಾಡಿಕೊಂಡು ಸಂಪತ್ ಶುಕ್ರವಾರದ ವ್ರತಕಥೆಯನ್ನು ಓದ್ಕೊಂಡು ತಾಯಿ ಮಹಾಲಕ್ಷ್ಮಿಗೆ ಸರಳವಾಗಿ ಶ್ಲೋಕವನ್ನು ಹೇಳ್ಕೊಂಡ್ರು ಕೂಡ ಸಾಕು. ಹಾಗಾಗಿ ಯಾರು ಸಂಪತ್ ಶುಕ್ರವಾರದಲ್ಲಿ ಲಕ್ಷ್ಮಿಯನ್ನು ಕೂರಿಸ್ತೀರಾ ಅಥವಾ ಕೂರಿಸದೇ ಇದ್ದರೂ ಕೂಡ ಅವರು ಈ ವ್ರತಕಥೆಯನ್ನು ಕೇಳಿ ಸರಳವಾಗಿ ಈ ಮಂತ್ರವನ್ನು ಪಠಣೆಯನ್ನು ಮಾಡಿ. ಹಾಗಿದ್ರೆ ಬನ್ನಿ ಮಾಹಿತಿಯನ್ನು ತಿಳಿಯೋಣ. ಮೊದಲನೇದಾಗಿ ನಿಮಗೆಲ್ರಿಗೂ ಗೊತ್ತು, ಶ್ರಾವಣ ಮಾಸ ಇದೇ ಸೋಮವಾರ ಅಂದರೆ ಆಗಸ್ಟ್ 5ನೇ ತಾರೀಕು ಪ್ರಾರಂಭ ಆಯಿತು. ಹಾಗೆ ಶ್ರಾವಣ ಮಾಸ ಸೆಪ್ಟೆಂಬರ್ 3ನೇ ತಾರೀಕು ಮುಕ್ತಾಯ ಆಗುತ್ತೆ. ಹಾಗೆ ಈ ಶ್ರಾವಣ ಮಾಸದಲ್ಲಿ ಬರುವಂಥ ಶುಕ್ರವಾರದ ದಿನಾಂಕಗಳೇನು ಅಂತ ನೋಡಿದ್ರೆ, ಮೊದಲನೇ ಒಂದು ಶುಕ್ರವಾರ 9ನೇ ತಾರೀಕು, ಹಾಗೆ ಎರಡನೇ ಶುಕ್ರವಾರ ಬಂದು 16ನೇ ತಾರೀಕು, ಮೂರನೇ ಶುಕ್ರವಾರ 23ನೇ ತಾರೀಕು, ಹಾಗೆ ಕಡೆಯದಾಗಿ ನಾಲ್ಕನೇ ಶುಕ್ರವಾರ ಆಗಸ್ಟ್ 30ನೇ ತಾರೀಕು. ಇದಿಷ್ಟು ಕೂಡ ಶ್ರಾವಣ ಮಾಸದಲ್ಲಿ ಬರುವಂತಹ ಶುಕ್ರವಾರ ಆಗಿದೆ. ಶ್ರಾವಣ ಮಾಸದಲ್ಲಿ ಇದನ್ನು ಸಂಪತ್ ಶುಕ್ರವಾರ ಅಂತ ಕೂಡ ಪೂಜೆಯನ್ನು, ಕಳಶವನ್ನು ಇಟ್ಟು ಪೂಜೆಯನ್ನು ಮಾಡಲಾಗುತ್ತೆ. ಹಾಗೆ ಕೆಲವು ಕಡೆ ಸಂಪತ್ ಗೌರಿ ಅಂತ ಕೂಡ ಇಟ್ಟು ಗೌರಿ ಗಡಿಗೆಯನ್ನು ಕೂಡ ಇಟ್ಟು ಪೂಜೆಯನ್ನು ಮಾಡ್ತಾರೆ.
ನೀವೆಲ್ಲ ಕೂಡ ಯಾರು ಶುಕ್ರವಾರ ಯಥಾಪ್ರಕಾರವಾಗಿ ಗಣೇಶನ ಪೂಜೆಯನ್ನು ಮಾಡಿ ಮಹಾವಿಷ್ಣುವಿನ ಪೂಜೆಯನ್ನು ಕೂಡ ಮಾಡಿಕೊಂಡು ತಾಯಿ ಮಹಾಲಕ್ಷ್ಮಿಯ ಪೂಜೆಯನ್ನು ಕೂಡ ನಿಮ್ಮ ಯಥಾಶಕ್ತಿ ಅನುಸಾರವಾಗಿ ಪೂಜೆಯನ್ನೆಲ್ಲ ಮಾಡ್ಕೊಳ್ಳಿ. ತಪ್ಪದೇ ತುಪ್ಪದ ದೀಪವನ್ನು ಹಚ್ಚಿ ಈ ವ್ರತಕಥೆಯನ್ನು ಸಂಕಲ್ಪವನ್ನು ಮಾಡಿಕೊಂಡು ನಾನು ಇವತ್ತು ಶ್ರಾವಣ ಮಾಸದಲ್ಲಿ ಸಂಪತ್ ಶುಕ್ರವಾರದ ಕಥೆಯನ್ನು ಓದಿ ನಿನ್ನ ನಾಮವಿರುವಂತಹ ನಿನ್ನ ಸ್ತೋತ್ರ ಆಗಿರಲಿ ಅಥವಾ ಮಂತ್ರವನ್ನು ನಾನು ನನ್ನ ಯಥಾಶಕ್ತಿ ಅನುಸಾರವಾಗಿ ಜಪವನ್ನು ಮಾಡ್ತೀನಿ, ಹಾಗೆ ಪಠಣೆಯನ್ನು ಮಾಡ್ತೀನಿ ಅಂತ ಹೇಳಿ ಮೊದಲು ತಾಯಿ ಮಹಾಲಕ್ಷ್ಮಿಯನ್ನು ಕೇಳ್ಕೊಳ್ಳಿ. ಧೂಪ ದೀಪ ನೈವೇದ್ಯ ಆರತಿ ಎಲ್ಲವನ್ನು ಕೂಡ ಮಾಡಿಕೊಂಡು ಕೈಯಲ್ಲಿ ಅಕ್ಷತೆ ಹೂವನ್ನು ಹಿಡಿದುಕೊಂಡು ತಾಯಿಯ ಒಂದು ಈ ಸಂಪತ್ ಶುಕ್ರವಾರದ ವ್ರತಕಥೆಯನ್ನು ಓದ್ಕೊಂಡು ತಾಯಿಯ ಸ್ತೋತ್ರವನ್ನು ಪಠಣೆಯನ್ನು ಮಾಡಿ. ನಾನಿಲ್ಲಿ 3 ಲಕ್ಷ್ಮೀ ಮಂತ್ರವನ್ನು ಕೊಡ್ತಿದ್ದೀನಿ. ಹಾಗಾಗಿ ನಿಮಗೆ ಯಾವುದು ಅನುಕೂಲ ಆಗುತ್ತೆ ಆ ಮಂತ್ರವನ್ನು ಪಠಣೆಯನ್ನು ಮಾಡಬಹುದು. ನೀವು ಈ ಮೊದಲನೇ ಒಂದು ಶುಕ್ರವಾರದಿಂದ ಹೇಳ್ಕೊಂಡ್ರೆ ಪ್ರತಿದಿನವೂ ಕೂಡ ಈ ಶ್ರಾವಣ ಮಾಸದಲ್ಲಿ ಹೇಳ್ಕೊಳ್ಬಹುದು, ಅಥವಾ ಬರೀ ಶುಕ್ರವಾರ ಮಾತ್ರ ಕೂಡ ನೀವು ಪಠಣೆಯನ್ನು ಮಾಡ್ಕೊಳ್ಬಹುದು. ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ಪಠಣೆಯನ್ನು ಮಾಡ್ಕೊಳ್ಳಿ. ಮೊದಲನೇ ಶ್ಲೋಕ: ಓಂ ಶ್ರೀಂ ಹ್ರೀಂ ಕ್ಲೀಂ ತ್ರಿಭುವನ ಮಹಾಲಕ್ಷ್ಮಿ ಅಸ್ಮಾಕಂ ದಾರಿದ್ರ್ಯ ನಾಶಯ ಪ್ರಚುರ್ ಧನ ದೇಹಿ ಹ್ರೀಂ ಶ್ರೀಂ ಓಂ. ಈ ಮಂತ್ರವನ್ನು 27 ಬಾರಿ ಹೇಳ್ಕೊಳ್ಬಹುದು ನಾಳೆ. ಮೊದಲು ನೀವು ನಾನು ಹೇಳ್ದಾಗೆ ಸಂಕಲ್ಪವನ್ನು ಮಾಡಿಕೊಂಡು ಈ ಮಂತ್ರವನ್ನು ಹೇಳೋಕೆ ಶುರು ಮಾಡಿ. ಎರಡನೇ ಶ್ಲೋಕ: ಓಂ ಶ್ರೀ ಸರ್ವಬಾಧಾ ವಿನಿರ್ಮುಕ್ತೋ ಧನಧಾನ್ಯ ಸುತಾನ್ವಿತಃ ಮನುಷ್ಯೋ ಮತ್ಪ್ರಸಾದೇನ ಭವಿಷ್ಯತಿ ನ ಸಂಶಯಃ. ಈ ಮಂತ್ರವನ್ನು ಕೂಡ ಹೇಳ್ಕೊಳ್ಬಹುದು. ಇದು ಕೂಡ 27 ಬಾರಿ. ಇನ್ನು ಇದು ಮೂರನೇ ಲಕ್ಷ್ಮೀ ಮಂತ್ರ: ಓಂ ಹ್ರೀಂ ಶ್ರೀಂ ಕ್ರೀಂ ಕ್ಲೀಂ ಶ್ರೀಂ ಮಹಾಲಕ್ಷ್ಮಿ ಮಮ ಗೃಹೇ ಧನಂ ಪೂರಯ ಪೂರಯ ಚಿಂತೆಯ ದೂರಯ ದೂರಯ ಸ್ವಾಹ ಅಂತ. ಈ ಮಂತ್ರನೂ ಕೂಡ ನೀವು 27 ಬಾರಿ ಹೇಳಬೇಕು. ಸಾಧ್ಯ ಆದರೆ ತಪ್ಪದೇ ಈ ಶ್ರಾವಣ ಮಾಸ ಪೂರ್ತಿ ದಿನಾ ಸಂಜೆ ಈ ಯಾವುದಾದರೂ ಸರಿ ಮಂತ್ರವನ್ನು ಪ್ರತಿದಿನ 27 ಬಾರಿ ಹೇಳಿ ನೋಡಿ. ಎಷ್ಟು ಅತ್ಯದ್ಭುತವಾದಂಥ ನಿಮಗೆ ಹಣಕಾಸಿನ ಒಂದು ತೊಂದರೆ ಆಗಿರ್ಬೋದು, ಅಥವಾ ವ್ಯವಹಾರದಲ್ಲಿ ತೊಂದರೆ ಆಗಿರ್ಬೋದು, ಅಥವಾ ಹಣಕಾಸಿನ ಬಿಕ್ಕಟ್ಟು, ಅಥವಾ ಯಾವುದೇ ಒಂದು ದುಡ್ಡು ಕೊಟ್ಟಿದ್ರೆ ಅದನ್ನು ಒಂದು ಸರಿಯಾಗಿ ನಿಮಗೆ ಯಾರೂ ತಂದುಕೊಟ್ಟಿರಲ್ಲ, ಅಥವಾ ನಿಮ್ಮ ಮನೆಯಲ್ಲಿ ಧನ ಧಾನ್ಯ ಏನೇ ಒಂದು ತೊಂದರೆಗಳಾಗಿದ್ರೂ ಕೂಡ ಪ್ರತಿದಿನ ಈ ಮಂತ್ರವನ್ನು ಹೇಳೋದ್ರಿಂದ ಅತ್ಯದ್ಭುತವಾದಂಥ ನಿಮಗೆ ಫಲ ಸಿಗುತ್ತೆ. ನಾನು ನೀವು ಇದ್ದಕ್ಕಿದ್ದಂಗೆ ಆಗರ್ಭ ಶ್ರೀಮಂತರಾಗ್ತೀರಾ ಅಂತ ಹೇಳ್ತಾ ಇಲ್ಲ, ಆದರೆ ಈ ಮಂತ್ರಗಳನ್ನು ಹೇಳಿದಾಗ ಮಂತ್ರಗಳಾಗಿರ್ಬೋದು ಅಥವಾ ಬೀಜ ಮಂತ್ರಗಳಿಗೆ ಬಹಳಷ್ಟು ಶಕ್ತಿ ಇದೆ. ಹಾಗಾಗಿ ನಾವು ಉಚ್ಚಾರಣೆಯನ್ನು ಸರಿಯಾದ ರೀತಿಯಲ್ಲಿ ಒಂದು ಭಕ್ತಿ ಶ್ರದ್ಧೆ ಇಟ್ಟು ಮಾಡಿದಾಗ ಖಂಡಿತವಾಗ್ಲೂ ಅದರ ಎನರ್ಜಿ ಒಂದು ಪಾಸಿಟಿವ್ ಎನರ್ಜಿ ಅಂತ ಇರುತ್ತೆ, ಅದು ಖಂಡಿತವಾಗ್ಲೂ ಒಂದು ಫಲವನ್ನಂತೂ ಕೊಟ್ಟೇ ಕೊಡುತ್ತೆ. ಹಾಗಾಗಿ ನಾಳೆಯಿಂದ ಇದರಲ್ಲಿ ಯಾವ ಶ್ಲೋಕವನ್ನಾದರೂ ಕೂಡ ನೀವು ಪಠಣೆಯನ್ನು ಮಾಡ್ಕೊಳ್ಳಿ. ಇನ್ನು ನಾಳೆ ಸಂಪತ್ ಶುಕ್ರವಾರದ ದಿನ, ಹಾಗೆ ಇದನ್ನು ಸಂಪತ್ ಗೌರಿ ಅಂತಲೂ ಕೂಡ ಹೇಳಿ ಪೂಜೆಯನ್ನು ಕೂಡ ಕೆಲವು ಕಡೆ ಮಾಡ್ತಾರೆ. ಹಾಗಾಗಿ ಸಂಪತ್ ಶುಕ್ರವಾರದ ಸಂಪತ್ ಲಕ್ಷ್ಮಿ ಅಥವಾ ಸಂಪತ್ ಗೌರಿಯ ವ್ರತಕಥೆಯನ್ನು ಕೇಳೋಣ. ಶ್ರಾವಣ ಮಾಸದ ಶುಕ್ರವಾರ ಅಥವಾ ಸಂಪತ್ ಶುಕ್ರವಾರದ ಪೂಜೆಯ ಹಿಂದಿನ ವ್ರತಕಥೆಗೆ ಸಂಬಂಧಿಸಿದಂತೆ, ಒಂದು ಕಾಲದಲ್ಲಿ ಓರ್ವ ಬಡ ಬ್ರಾಹ್ಮಣನಿದ್ದನು. ಆತನಿಗೆ ಅವನ ಪತ್ನಿ, ಅವನ 4 ಗಂಡು ಮಕ್ಕಳು ಮತ್ತು 4 ಸೊಸೆಯಂದಿರಿದ್ದರು. ಪ್ರತಿನಿತ್ಯದಂತೆ ಆ ದಿನವೂ ಕೂಡ ಬಡ ಬ್ರಾಹ್ಮಣ ಭಿಕ್ಷೆಗೆಂದು ಹೋಗುತ್ತಾನೆ. ಆಗ ಒಂದು ಮನೆಯಲ್ಲಿ ಅದ್ಧೂರಿಯಾಗಿ ಆಚರಣೆಯೊಂದು ನಡೆಯುತ್ತಿರುತ್ತದೆ. ಇದನ್ನು ಕಂಡಂತಹ ಬ್ರಾಹ್ಮಣ ಆ ಮನೆಯವರಲ್ಲಿ ಈ ಪೂಜೆಯ ಬಗ್ಗೆ ಕೇಳ್ತಾನೆ. ಅವರು ಆತನಿಗೆ ಸಂಪತ್ ಶುಕ್ರವಾರದ ಪೂಜೆಯ ಬಗ್ಗೆ ಹೇಳಿ ಸಂಪತ್ ಗೌರಿ ಗಡಿಗೆಯನ್ನು ನೀಡಿ ಕಳುಹಿಸುತ್ತಾರೆ. ಆತನ ಕೈಗೆ ಗಡಿಗೆ ಬರುತ್ತಿದ್ದಂತೆ ಎಲ್ಲರೂ ಅವನಿಗೆ ಭಿಕ್ಷೆಯನ್ನು ನೀಡ್ತಾರೆ. ಇದರಿಂದ ಆಶ್ಚರ್ಯಗೊಂಡ ಬಡ ಬ್ರಾಹ್ಮಣ ಮನೆಗೆ ಬಂದು ಹೆಂಡತಿಯ ಬಳಿ ನಡೆದ ಘಟನೆಯನ್ನು ವಿವರಿಸ್ತಾನೆ. ಬಡ ಬ್ರಾಹ್ಮಣ ಮತ್ತು ಆತನ ಪತ್ನಿ ಕೂಡ ಹಬ್ಬದ ಮಹಿಮೆಯನ್ನು ತಿಳಿದು ತಾವು ಆಚರಿಸಲು ಮುಂದಾಗ್ತಾರೆ. ಸುಮಾರು 3ರಿಂದ 4 ವಾರಗಳ ಆಚರಣೆಯ ನಂತರ ಲಕ್ಷ್ಮೀದೇವಿಯು ಸುಮಂಗಲಿಯ ವೇಷದಲ್ಲಿ ಅವರ ಮನೆಯ ಪೂಜೆಗೆ ಬರ್ತಾಳೆ. ಅಂದಿನಿಂದ ಆ ಮನೆಯಲ್ಲಿ ಸಿರಿ ಸಂಪತ್ತು ವೃದ್ಧಿಯಾಗುತ್ತದೆ. ಬಡವನಾಗಿದ್ದ ಬ್ರಾಹ್ಮಣನ ಮನೆಯಲ್ಲಿ ದಿನ ಕಳೆದಂತೆ ಹಣ ಹೆಚ್ಚಾಗುತ್ತಾ ಹೋಗುತ್ತದೆ. ಇಲ್ಲಿಗೆ ಶ್ರಾವಣ ಮಾಸದ ಶುಕ್ರವಾರದ ಅಥವಾ ಸಂಪತ್ ಶುಕ್ರವಾರದ ವ್ರತಕಥೆ ಮುಕ್ತಾಯ ಆಯಿತು. ಹಾಗಾಗಿ ನಾಳೆ ಯಾರು ಶುಕ್ರವಾರ ಸಂಪತ್ ಶುಕ್ರವಾರನ ಆಚರಣೆಯನ್ನು ಮಾಡ್ತೀರಾ ಅವರು ಈ ಮಾಹಿತಿಯನ್ನು ತಿಳ್ಕೊಂಡು ಆಚರಣೆಯನ್ನು ಮಾಡಿ. ನಿಮಗೆ ಈ ಮಾಹಿತಿ ಅನುಕೂಲ ಆಗಿದ್ದರೆ ದಯವಿಟ್ಟು ಸನಾತನವಾಣಿ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.